ಚಿತ್ರದುರ್ಗದಲ್ಲಿ ಇಂದು ಜೆಡಿಎಸ್ ಜಿಲ್ಲಾ ಘಟಕದ ವತಿಯಿಂದ ರಾಜ್ಯ ಸರ್ಕಾರ ಆಡಳಿತ ಭ್ರಷ್ಟಾಚಾರ ವೈಫಲ್ಯ ಮತ್ತು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ರಾಜ್ಯ ಕಾರ್ಯದರ್ಶಿ ಹಾಗೂ ನಗರಸಭೆ ಮಾಜಿ ಅಧ್ಯಕ್ಷರಾದ ಕಾಂತರಾಜು ಮಾತನಾಡಿ, ಕಾಂಗ್ರೆಸ್ ಸರ್ಕಾರವು ಪಂಚ ಗ್ಯಾರಂಟಿಗಳನ್ನ ನೀಡಿ ಜನರನ್ನ ಸೋಮಾರಿಗಳನ್ನಾಗಿ ಮಾಡಿದೆ. ಸಚಿವ ಜಮೀರ್ ಅಹಮದ್ ರವರು ಮನೆಗೆ ಮನೆ ಅಂತ ಹೇಳ್ಕೊಂಡು ಕಮಿಷನ್ ಹೊಡೆಯುತ್ತಿದ್ದಾರೆ. ಇಂತಹ ಭ್ರಷ್ಟ ಸಚಿವನನ್ನ ಸಂಪುಟದಿಂದ ತೆಗೆದು ರಾಜ್ಯ ಸರ್ಕಾರವು ಮರ್ಯಾದೆ ಉಳಿಸಿಕೊಳ್ಳಲಿ ಅಂತ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ನಗರಸಭೆಯ ಹಾಲಿ ಉಪಾಧ್ಯಕ್ಷ ನಸ್ರುಲ್ಲಾ, ನಾಗರಾಜ್, ವೆಂಕಟೇಶ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ Wasiq Ahmed, A B News Kannada, Chitradurga.
J D S ಪಕ್ಷಕ್ಕೆ, ದೇವೇಗೌಡ ಅಪ್ಪಾಜಿ ಅವರಿಗೆ.
ಆಡಳಿತದ ವಿರುದ್ಧವಾಗಿ ಇವತ್ತು ನಮ್ಮ ಜಿಲ್ಲಾ ಜೆಡಿಎಸ್ ಘಟಕದಿಂದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರೋದಕ್ಕೆ ಎಲ್ಲರೂ ಕೂಡ ತಾವು ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋದಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ಎಲ್ಲಾ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ಹೇಳ್ತಾ, ನಾವೇನು ಯಾವ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಒಂದು ಪ್ರತಿಭಟನೆಯನ್ನ ಮಾಡ್ತಿದ್ವೋ, ಇಂಥ ಒಬ್ಬ ಭ್ರಷ್ಟ ಸಚಿವನನ್ನ ಕೂಡಲೇ ಕಾಂಗ್ರೆಸ್ ಸರ್ಕಾರ ವಜಾ ಮಾಡಿ ಇನ್ನು ಮುಂದಾದ್ರೂ ಜನರಿಗೆ ಒಳ್ಳೆ ಒಂದು ಸರ್ಕಾರವನ್ನ ನೀಡಲಿ ಅಂತ ನಾವು ಈ ಸಂದರ್ಭದಲ್ಲಿ, ಈ ಸರ್ಕಾರ ಕೇವಲ ಐವತ್ತು ಸ್ಥಾನಗಳನ್ನು ಕೂಡ ನಮ್ಮ ರಾಜ್ಯದಲ್ಲಿ ಗೆಲ್ಲೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ರಿಗೂ ಕೂಡ ಕಾರ್ಯಕರ್ತರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಚಳ್ಳಕೆರೆ ತಾಲೂಕು ಘಟಕದ ಅಧ್ಯಕ್ಷರಾದ ಪಿ ಟಿ ತಿಪ್ಪೇಸ್ವಾಮಿ ಅವರು ಒಂದೆರಡು ಮಾತಾಡ್ಬೇಕು.
ನಮ್ಮ ಚಿತ್ರದುರ್ಗ ಇವತ್ತೇನು ಪ್ರತಿಭಟನೆ ಇಟ್ಕೊಂಡಿದ್ವಿ ಸರ್ಕಾರದ ವಿರುದ್ಧ. ಜಮೀರ್ ಅಹಮದ್ ಇವತ್ತೇನು ಏನು ಭ್ರಷ್ಟ ಭ್ರಷ್ಟತೆ ಇಡೀ ರಾಜ್ಯನೇ ಎದ್ದು ಕಾಣ್ತಾ ಇರೋಂಥದ್ದು, ಇಡೀ ಎಂಟೈರ್ ಮಾಧ್ಯಮಗಳು ನೋಡ್ತಾ ಇದೀವಿ ದಿನನಿತ್ಯ. ಇವತ್ತು ಅಂತ ಒಬ್ಬ ಏನು ಮಂತ್ರಿನ ಕೂಡ್ಲೆ ಅದನ್ನ ಅಮಾನತ್ ಮಾಡಿ ಏನು ಜನಗಳ ಏನು ಇವತ್ತು ಆ, ಗೃಹಲಕ್ಷ್ಮಿ ಅಂತವೇನು ಕೆ- ಕೆಲವು ಸ್ಕೀಮ್ಗಳು ಏನಿಟ್ಟು ಇವತ್ತು ಏನು ಚಳ್ಳಕೆರೆ ನಮ್ಮ ಚಿತ್ರದುರ್ಗ ಜಿಲ್ಲೆ ಎಲ್ಲಿ ನೋಡಿದ್ರು ಜನ ಇವತ್ತು ಒಂದು ಕೂಲಿ ಕೆಲಸ ಸಮೇತ ಹೋಗ್ತಾ ಇಲ್ಲ ಅಂತ.